ವಿಧಾನ ಪರಿಷತ್ತಿನ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕಾಗಿ ನಡೆಯುತ್ತಿರುವ ಚುನಾವಣೆಯ ಸಲುವಾಗಿ ಮೈಸೂರಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಸಮಾವೇಶ ನಡೆಯಿತು. ಸಮಾವೇಶದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಮಾಜಿ ಸಚಿವ ಸಾರಾ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವನಚರ ಆಗಿದ್ದ ಅಶೋಕ.
ಅವರು ಅವ್ರ
ಬಳಿಕ ಆರ್ ಅಶೋಕ, ದ್ವೈವಾರ್ಷಿಕ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿ ಅಭ್ಯರ್ಥಿಗಳು ಗೆಲ್ಲುವ ವಿಶ್ವಾಸವಿದೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಬರ ಪರಿಹಾರ ಹಣವನ್ನು ರೈತರಿಗೆ ಪಾವತಿಸದೆ ಸಾಲಕ್ಕೆ ಕಡಿತ ಮಾಡಿಕೊಳ್ಳುತ್ತಿದೆ. ಬರ ನಿರ್ವಹಣೆಯಲ್ಲೂ ವೈಫಲ್ಯ ಕಂಡಿದೆ ಎಂದು ದೂರಿದರು.
ಹಾಲು ರೈತರು ಯಾರು ಹಾಲನ್ನ ಡೈರಿಗೆ ಕೊಡ್ತಾರೆ, ಎಂಟು ತಿಂಗಳಿಂದ ಹಣ ಕೊಟ್ಟಿಲ್ಲ. ಏಳ್ನೂರ ಐವತ್ತು ಕೋಟಿ ಕೊಡ್ಬೇಕು. ಏಳ್ನೂರ ಐವತ್ತು ಕೋಟಿ ಎಂಟು ತಿಂಗಳು. ಒನ್ not eight ambulance ಮೂರು ತಿಂಗಳಿಂದ ಕೊಟ್ಟಿಲ್ಲ. ಕಾರ್ಪೊರೇಷನ್ ಅಲ್ಲಿ ಕಸ ಎತ್ತೋರಿಗೆ ಮೂರು ತಿಂಗಳಿಂದ ಜನವರಿಯಿಂದ ಹಣ ಕೊಟ್ಟಿಲ್ಲ. ಕೇಳಿದೆ, ಜನವರಿಯಿಂದ ಹಣ ಕೊಟ್ಟಿಲ್ಲ. ಕೆಲಸ ಮಾಡ್ತಾರಲ್ಲ ಈ ಕಾಲೇಜ್ ಲೆಕ್ಚರರ್ಸ್, ಅವ್ರಿಗೂ ಹಣ ಕೊಟ್ಟಿಲ್ಲ. ಎಷ್ಟು ಲೆಕ್ಚರರ್ಸ್?